ಮತ್ತೆ ಇಲ್ಲಿ ಕೋಳಿ ಪಡೆ ಆಗ್ತಾ ಇದೆ. ಮತ್ತಿವಾಗ ಯಾರೋ ಹೊಡಿತಿದ್ದಾರೆ ಅಂತ ಇದ್ರಲ್ಲ, ಯಾಕಣ್ಣ ಅವ್ರು ಹಿಂಗ್ ಮಾಡ್ತಿದ್ದಾರೆ?
ನಾನು ಇದ್ರ ಬಗ್ಗೆ ಕೇಳಿದೀನಿ, ಇದ್ರ ಬಗ್ಗೆ ಕಲ್ತಿದ್ದೀನಿ.
ಏನಣ್ಣ ಇದು?
ಇದು ಕುಡಿತದಿಂದ ಬರುವಂತ ಕಾಯಿಲೆ.
ಇದಕ್ಕೆ ಪರಿಹಾರನೇ ಇಲ್ವಾ ಅಣ್ಣ?
ಪರಿಹಾರ ಇದೆ.
ಏನಣ್ಣ ಅದು?
ಇವ್ರನ್ನ ನಾವು ಮನೋವೈದ್ಯರ ಹತ್ರ ಕರ್ಕೊಂಡು ಹೋಗುವ. ಅಲ್ಲಿ ಮದ್ಯವರ್ಜನ ಚಿಕಿತ್ಸೆ ನೀಡ್ತಾರೆ. ಮನೋವೈದ್ಯರು ಇವ್ರಿಗೆ ಬೇಕಾದ ಚಿಕಿತ್ಸೆ ನೀಡಿ ಇವ್ರನ್ನ ಗುಣ ಮಾಡಿಸ್ತಾರೆ. ಹೌದು, ಅಲ್ಲಿ ಬಹಳ ಮಂದಿ ಸರಿ ಹೋಗಿದ್ದಾರೆ. ಇವ್ರು ಕೂಡ ಸರಿ ಹೋಗ್ಬೋದಲ್ಲ? ಹೌದು, ನಾವು ಇವ್ರನ್ನ ಸೇರಿಸುವ ಅಲ್ಲಿ.
ಸರಿ, ಆತ್ಮೀಯ ಬಂಧುಗಳೇ, ಕುಡಿತ ಅನ್ನೋದು ಒಂದು ಚಟ ಅಲ್ಲ, ಅದೊಂದು ಕಾಯಿಲೆ. ಅದಕ್ಕೆ ಮದ್ಯದ ಚಿಕಿತ್ಸೆ ಇದೆ. ಕಡೆಯ ದೃಶ್ಯವನ್ನು ನೀವು ಗಮನಿಸಬಹುದು. ಕಡೆಯ ದೃಶ್ಯದಲ್ಲಿ ಆದಂತಹ ಒಂದು ಸನ್ನಿವೇಶ ನೀವು ಗಮನಿಸ್ಕೊಳ್ಬಹುದು. ತನ್ನ ಮಾನಸಿಕ ಭ್ರಮೆಯನ್ನ ಕಳೆದುಕೊಂಡಂತ ಆ ಸನ್ನಿವೇಶ, ಇದನ್ನ ನಡುಕ ಸನ್ನಿ ಅಂತ ಹೇಳ್ತಾರೆ. ಇದರಿಂದಾಗಿ ಇದಕ್ಕೆ ತುರ್ತು ಚಿಕಿತ್ಸೆ ಅಗತ್ಯ ಇದೆ. ಆ ದೃಷ್ಟಿಯಲ್ಲಿ ಚಿಕಿತ್ಸೆ ಆದ್ರೆ ಆತ ಮುಂದಿನ ರೀತಿಯಲ್ಲಿ ಹಿಂದೆ ಯಾವ ರೀತಿ ಇದ್ರೆ ಅದೇ ರೀತಿ ಬದುಕನ್ನು ಕಟ್ಟಿಕೊಳ್ಬಹುದು ಎಂಬಂತಹ ಒಂದಿಷ್ಟು ಸತ್ಯ ನಿದರ್ಶನಗಳು ನಮ್ಮ ಮುಂದಿದೆ ವೈದ್ಯಕೀಯ ಲೋಕದಿಂದ. ದಿನಾಂಕ 1 ಜನವರಿ 1ರಿಂದ ದಿನಾಂಕ 10ರವರೆಗೆ ಡಾಕ್ಟರ್ ವಿ baliga ಸ್ಮಾರಕ ಆಸ್ಪತ್ರೆ ಉಡುಪಿಯಲ್ಲಿ ಉಚಿತ ಮದ್ಯದ ವಿಮುಕ್ತಿ ಶಿಬಿರ ನಡೆಯಲಿಕ್ಕಿದೆ.